ಏನಾಯ್ತು ಅಚ್ಚು, ಯಾಕೆ ನಗಾಡ್ತೈತೆ?
ಇವಳು Julie ಇದಾಳಲ್ಲ, ಅವಳು ನಾನ್ ಬರ್ಲಿಲ್ಲ ಅಂದ್ರೆ ಇಲ್ಲಿ ಕೆಳಗಿದೆಯಲ್ಲ ದನದ ಸಗಣಿನೋ ಎಮ್ಮೆ ಸಗಣಿನೋ ಅದು ತೆಗ್ದು ತಿನ್ನೋದು ಅಂತನ್ಬಿಟ್ಟು ತಿಂತಾ ಇದ್ಲು.
ಎಲ್ಲಿದೆ?
ಇಲ್ಲಿ ಕೆಳಗಿದೆಯಲ್ಲ reshma.
ಹರೇ, ಇದು ಯಾರು ಹೇಳಿದ್ದು? ಆ, ಇದು ದನದ್ದು ಸಗಣಿ, ಎಮ್ಮೆದು ಸಗಣಿ ಅಂತಂದ್ಬಿಟ್ಟು ಇದು ಆನೆದು ಸಗಣಿ, ಗೊತ್ತಿಲ್ಲ ನಿಮ್ಗೆ?
ಏನ್ ಹೇಳ್ತಾ ಇದ್ಯಾ reshma?
ಹೌದು ಅಚ್ಚು, ಇದು ಆನೆದು ಸಗಣಿ, ನನ್ಗೆ ಚೆನ್ನಾಗ್ ಗೊತ್ತು. ನಮ್ದಕ್ಕೆ ಚಾಚಾದು ಅಂಕಲ್ ಇದಾರಲ್ಲ, ಅವರು ಆನೆ ಸಾಕ್ತಾ ಇದ್ರು. ಅವರು ಮನೇಲಿ ಹಿಂಗೆ ಇರ್ತಾ ಇತ್ತು. ಇದು ನಿಜವಾಗ್ಲೂ ಖಂಡಿತ ಇದು ಆನೆದು ಸಗಣಿ ಐತೆ. ಇಲ್ಲಿಂದ ಮೊದ್ಲು ನಾವು ಹೋಗೋಣ. ಇಲ್ಲಿ ನಾವು ಇದ್ವಿ ಅಂದ್ರೆ ಅಷ್ಟೇ ಮುಗೀತು, ಆನೆಗೆ ನಾವು ಬಲಿ ಹಾಕ್ತೀವಿ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಬಿ ಟಿ ನ್ಯೂಸ್. ನಾನು ನಿಮ್ಮ ರಮ್ಯಾ. ಪ್ರಮುಖ ಸುದ್ದಿಗಳನ್ನ ನೋಡೋಣ. ಮೊದಲು ಹೆಡ್ಲೈನ್ಸ್. ಇವತ್ತು ನಡೆದಂತ ಘಟನೆ ಸರಿಸುಮಾರು ಹನ್ನೆರಡು ನಲವತ್ತರ ಸಮಯದಲ್ಲಿ ಏರ್ ಬಲೂನ್ಸ್ ಅಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದಂತಹ ಪುಟಾಣಿ ಮಕ್ಕಳು ಏರ್ ಬಲೂನ್ಸ್ ಇಂದ ಕೆಳಗೆ ಬಿದ್ದಂತ ದೃಶ್ಯ ನಿಮಗೆ ಈಗ. ಈ ದೃಶ್ಯನ ನೋಡ್ತಾ ಇದ್ರೆ ಎಂತವ್ರಿಗಾದ್ರೂ ನಮ್ಮ ಮನಸ್ಸು ಬೇಜಾರ್ ತಂದ್ಕೊಡುತ್ತೆ. ಇನ್ನಷ್ಟು ವಿಷಯಗಳನ್ನ ತಿಳ್ಕೊಳ್ಳೋಕೆ ನಮ್ಮ ಪ್ರತಿನಿಧಿ ಈಗ ನಮ್ಮೊಟ್ಟಿಗೆ ಇದ್ದಾರೆ. ಹಲೋ ಹಲೋ ಪವನ್, ಹೇಳಿ ಪವನ್. ವಾಯ್ಸ್ ಕೇಳ್ತಾ ಇಲ್ವಾ ಅಂತ? ಹಲೋ ಪವನ್, ಕೇಳ್ತಾ ಇದೆಯಾ ನಿಮ್ಗೆ?
ಆ ಹಾ ಕೇಳ್ತಾ ಇದ್ದೆ ರಮ್ಯಾ.
ಹಾ ಹಾ ಹೇಳಿ ಪವನ್, ಈಗ ಏನ್ ನಡೀತಾ ಇದೆ ಅಲ್ಲಿ, ಏನಾಯ್ತಂತ ಸ್ವಲ್ಪ ಹೇಳ್ಬೋದಾ?
ಆ ಆ ಆಯ್ತು ಆಯ್ತು ರಮ್ಯಾ, ಹೇಳ್ತೇನೆ. ಏನಂತ ಹೇಳಿದ್ರೆ, ಈಗ ನಾವು ಏರ್ ಬಲೂನ್ಸ್ ಅಲ್ಲಿ ಈಗ ನೋಡ್ತಾ ಇದ್ದೀರಲ್ಲ ಈ ದೃಶ್ಯ, ಈ ಏರ್ ಬಲೂನ್ಸ್ ಅಲ್ಲಿ ಹೋಗುವಂತ ಪ್ರಯಾಣಿಕರು ಏನಂತ ಹೇಳಿದ್ರೆ ಸಣ್ಣ ಮಕ್ಕಳನ್ನ ಕರ್ಕೊಂಡು ಹೋಗಿದ್ದಾರೆ. ನಿಜವಾಗ್ಲೂ ಸಣ್ಣ ಮಕ್ಕಳಿಗೆ ಅಲೌಡ್ ಇಲ್ಲ.
ಹೌದು ಅದೇ, ಆದ್ರೆ ಯಾವ ರೀತಿ ಇದು ಆಕ್ಸಿಡೆಂಟ್ ಆಗಿದೆ ಅನ್ನೋದನ್ನ ತಿಳಿಸ್ತೀರಾ? ಅವ್ರಿಗೆ ಹೇಗೆ ಪರ್ಮಿಷನ್ ಕೊಟ್ರು?
ಹಾ ಹಾ ಹೌದು ರಮ್ಯಾ, ಏರ್ ಬಲೂನ್ಸ್ ಅಲ್ಲಿ ಅವ್ನು ಹೇಗೆ ಪರ್ಮಿಷನ್ ತಗೊಂಡು ಹೋದ, ಯಾರು ಅನ್ನೋದನ್ನ ಇನ್ನೂ ತಿಳಿದು ಬಂದಿಲ್ಲ.
ಈಗ ಇನ್ಸಿಡೆಂಟ್ ನಡೆದ ಮೇಲೆ ಅಲ್ಲಿ ಈಗ ಯಾರು ಇದ್ದಾರೆ ಅನ್ನೋದನ್ನ ತಿಳಿಸ್ಬೋದಾ?
ಆ ತಿಳಿಸ್ತೀನಿ. ಆ, ಈಗ ಸರ್ ಇದ್ದಾರೆ ಇಲ್ಲಿ, ಅವ್ರ ಹತ್ರ ನಾನು ಮಾತಾಡ್ಬಿಟ್ಟು ನಾನು ಇನ್ನೊಂದು ಐದು ನಿಮಿಷದಲ್ಲಿ ಏನು ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ತೀನಿ.
ಹಾ ಓಕೆ ಪವನ್.
reshma, ನೀನ್ ಹೇಳ್ದಲ್ಲ ಅದು ಆನೆದು ಸಗಣಿ ಅಂತನ್ಬಿಟ್ಟು, ನಿಜವಾಗ್ಲೂನಾ?
ಅರೇ ಹೌದು ಅಚ್ಚು, ನಮ್ದು ಚಾಚಾದು ಅಂಕಲ್ ಇದ್ರಲ್ಲ, ಅವರು ಆನೆ ಎಲ್ಲ ಸಾಕ್ತಾರಲ್ಲ, ಅಲ್ಲಿಗೆ ಕೆಲ್ಸಕ್ಕೆ ಹೋಗ್ತಾ ಇದ್ರು. ಆಗ ನಾನು ಅವ್ರಕ್ಕೆ ಹೋದಾಗ ನೋಡಿದೀನಿ ಆನೆ ಹಂಗೆ ಸಗಣಿ ಮಾಡೋದು. ಅದು ನಿಜವಾಗ್ಲೂ ಆನೆದು ಸಗಣಿ ಐತೆ.
ಹೌದಾ? ಆ
ಏನಾಯ್ತು ಅಚ್ಚು?
ಹೊಟ್ಟೆ ತುಂಬಾ ಹಶ್ವಾಗ್ತಾ ಇದೆ reshma. ನಿಮ್ಗೆಲ್ಲ ಯಾರಿಗೂ ಹೊಟ್ಟೆ ಹಶ್ವಾಗ್ಲಿಲ್ವಾ? ನಂಗೂ ಹೊಟ್ಟೆ ಹಶ್ವಾಗ್ತಾ ಇದೆ.
ನಂಗೂ ಹೊಟ್ಟೆ ಹಸಿವಾಗ್ತಾ ಇದೆ ಅಚ್ಚು.
ಈಗ ತುಂಬಾ ಕತ್ಲಾಗ್ತಾ ಬರ್ತಾ ಇದೆ. ನಾವೆಲ್ಲೋಗಿ ಆಹಾರನ ಹುಡ್ಕೋದು?
ಹೌದು, ಈ ಕತ್ಲುನಲ್ಲಿ ಏನು ಕಾಣೋದಿಲ್ಲ, ಹಿಂಗೆ ಹೋಗಿ ಆಹಾರ ಹುಡ್ಕೋದು. ಅಚ್ಚು, ಇಷ್ಟ್ ಕತ್ಲಾಗ್ತಾ ಬರ್ತಾ ಇದೆಯಲ್ಲ, ರಾತ್ರಿಯಲ್ಲಿ ನಾವ್ ಎಲ್ಲಿರೋದು? ಈ ರಾತ್ರಿಯಲ್ಲಿ ಯಾವ್ದಾದ್ರು ಪ್ರಾಣಿ ಬಂದ್ ನಮ್ಮನ್ ತಿನ್ಬಿಟ್ರೆ?
ಏ, ಹುಚ್ಚಿ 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 ಹುಚ್ಚಿ, ಏನ್ ಮಾತಾಡ್ಬೇಕಂತ ಗೊತ್ತಿಲ್ವ ನಿಂಗೆ? ಆ?
ಆ, ಯಾಕೇನಾಯ್ತು? ನಾನೇನ್ ಹೇಳ್ದೆ? ನಾನು ಕರೆಕ್ಟ್ ಆಗಿ ತಾನೇ ಹೇಳ್ದೆ. ಹೌದು, Lily ಹೇಳಿದ್ದು ತಪ್ಪೇ ಇಲ್ಲ. ನೈಟ್ ಟೈಮ್ ಅಲ್ಲಿ ಅನಿಮಲ್ಸ್ ಅಟ್ಯಾಕ್ ಮಾಡಿದ್ರೆ ಏನ್ ಮಾಡೋದು?
ಮುಚ್ಕೊಂಡಿರೋದು ಬಾಯಿನ.
ಯಾಕೇನಾಯ್ತು? ಯಾಕೆ ಈ ತರ ಮಾತಾಡ್ತಾ ಇದೀಯಾ? ಆ?
ಅಲ್ಲ, ಯಾವ ತರ ಪ್ರಾಣಿನೂ ನಮ್ಮನ್ ಬಂದು ಏನು ಮಾಡ್ಬಾರ್ದಂತ ದೇವ್ರ ಹತ್ರ ಬೇಡ್ಕೊಳ್ಳೋದ್ ಬಿಟ್ಬಿಟ್ಟು ಯಾವ್ದಾದ್ರು ಪ್ರಾಣಿ ಬಂದು ನಮ್ಮನ್ ತಿನ್ಬಿಟ್ರೆ ಅಂತೆಲ್ಲ ಹೇಳಿದ್ರೆ ಹೆದ್ರಿಕೆ ಜಾಸ್ತಿ ಆಗಲ್ವಾ? ಆ?
ಸಾರಿ achu, ಆಯ್ತು, ದೇವ್ರ ಹತ್ರ ಬೇಡ್ಕೊಳ್ಳೋಣ, ನಮ್ಮನ್ನ ಯಾವ ಪ್ರಾಣಿ ಏನು ಮಾಡಬಾರ್ದು ಅಂತ ಅಂದ್ಬಿಟ್ಟು.
ಹ್ಮ್ ಸರಿ.
ಏನ್ ಮಾಡ್ತಾ ಇದೀಯ achu?
ಅಲ್ಲ, ಯಾವ್ದಾದ್ರು ಪ್ರಾಣಿ ಏನಾದ್ರೂ ಬರ್ತಾ ಇದ್ಯಾ, ಏನಾದ್ರೂ ಮಾಡ್ಬಿಟ್ರೆ ಅದಕ್ಕೆ ಆಚೆ ಈಚೆ ನೋಡ್ತಾ ಇದೀನಿ. Follow me.
Oh my god, ಏನಿದು ಇಷ್ಟೊಂದು ಕತ್ತಾಗಿದೆ? ನನಗೆ ತುಂಬಾ ಹೆದರಿಕೆ ಆಗ್ತಾ ಇದೆ.
ಹೌದು, ನಂಗೂ ತುಂಬಾ ಹೆದರಿಕೆ ಆಗ್ತಾ ಇದೆ. ಎಷ್ಟು ಕತ್ಲಾಗ್ಬಿಡ್ತು.
ಹೋಗು reshma, ಮುಂದೆ ಹೋಗು. ಹೋ- ಹೋಗ್ರೆ, ಇಲ್ಲಿ ನಿಂತ್ಕೊಂಡಿದ್ದೀರಾ? ಅರೆ, ಏನಿದು ಇಷ್ಟು ಕತ್ಲೈತೆ? ಹೇಗೆ ಇರೋದು ನಾವು ಈಗ ರಾತ್ರಿಯಲ್ಲಿ?
ಹೋಗ್ reshma, ಮುಂದೆ ಹೋಗು. ಇಲ್ಲೇ ನಿಂತ್ಕೊಂಡಿದೀವಿ, ಸ್ವಲ್ಪ ಬೆಳಕಿರೋ ಜಾಗದಲ್ಲಿ ಹೋಗಿ ಕುತ್ಕೊಳ್ಳೋಣ.
ಅರೆ achu, ನನ್ಗೂ ಹೆದರಿಕೆ ಇರಲ್ವಾ? ನೀನ್ ಬೇಕಾದ್ರೆ ಮುಂದೆ ಹೋಗು, ನಾನು ಹಿಂದೆ ಬರ್ತೀನಿ.
ಆ, ಆ, ಬೇಡ, ಹಂಗೆ ನಿಧಾನನೇ ಹೋಗು. ಆ, ನನ್ಗೂ ಹೆದರಿಕೆ ಆಗ್ತಾ ಇದೆ, ಒಟ್ಟೊಟ್ಟಿಗೆನೆ ಹೋಗೋಣ ಆಯ್ತಾ?
ಹ್ಮ್, ಆಯ್ತು. ಮೂಲತಃ ಇವ್ರು ಬಂದು ಕರ್ನಾಟಕದಿಂದ ಗೋವಾಗೆ ಪ್ರವಾಸಕ್ಕಂತ ಹೋದರು ಅನ್ನೋದನ್ನ ತಿಳಿದು ಬರ್ತಾ ಇದೆ. ಹಲೋ ಹಲೋ, ಹೇಳಿ ಪವನ್, ಹೇಳಿ, ಕೇಳ್ತಾ ಇದೆ.
ಹಲೋ ರಮ್ಯಾ, ಈಗ ಬಂದು ನಮ್ಮೊಟ್ಟಿಗೆ ಇನ್ಸ್ಪೆಕ್ಟರ್ ಸರ್ ಇದ್ದಾರೆ.
ಆ.
ಸರ್, ಇವತ್ತು ನಡೆದಂಥ ಘಟನೆ ಬಗ್ಗೆ ಏನಂತ ಸ್ವಲ್ಪ ಡೀಟೇಲ್ ಆಗಿ ಹೇಳ್ತೀರಾ? ಆ, ಅದೇನಂತ ಹೇಳಿದ್ರೆ, ಆ, ಕರ್ನಾಟಕದಿಂದ ಇವ್ರು ಬಂದು ಗೋವಾಗೆ ಆ, ಪ್ರವಾಸಕ್ಕಂತ ಬಂದಿದ್ದಾರೆ. ಆ ಸಮಯದಲ್ಲಿ ಏನಂತ ಹೇಳಿದ್ರೆ, ಈ ಏರ್ ಬಲೂನ್ಸ್ ಅಲ್ಲಿ ಟ್ರಾವೆಲ್ ಮಾಡ್ಬೇಕಂತ ಇಷ್ಟಪಟ್ಟು ಟ್ರಾವೆಲ್ ಮಾಡಿದ್ದಾರೆ. ಅವರಿಗೆ ಈ ವಿಷಯ ಗೊತ್ತಿದೆಯಾ ಗೊತ್ತಿಲ್ವಾ ಅನ್ನೋದು ನಮಗೆ ಇನ್ನೂ ಗೊತ್ತಿಲ್ಲ. ನಾನು ಏನಂತ ಡೀಟೇಲ್ಸ್ ನ ಕಲೆಕ್ಟ್ ಮಾಡಿಬಿಟ್ಟು ನಾನು ಇನ್ನೊಂದ್ಸಲ ನಿಮಗೆ ಇನ್ಫಾರ್ಮೇಶನ್ ಕೊಡ್ತೀನಿ. ಆ, ಏನಂತ ಈ ಹೇಳಿದ್ರೆ, ನಿಜವಾಗ್ಲೂ ಏರ್ ಬಲೂನ್ಸ್ ಅಲ್ಲಿ ಟ್ರಾವೆಲ್ ಮಾಡೋದು ಆ, ಸಣ್ಣ ಮಕ್ಕಳಿಗೆ ಅಲೌಡ್ ಇಲ್ಲ. ಅವ್ನು ಹೇಗೆ ಕರ್ಕೊಂಡು ಹೋದ ಅನ್ನೋದು ನಮಗೆ ಇನ್ನೂ ಗೊತ್ತಾಗ್ತಾ ಇಲ್ಲ. ಅವ್ನು ಇನ್ನೂ ನಮ್ಗೆ ಸಿಗ್ಲಿಲ್ಲ. ಆ ಏರ್ ಬಲೂನ್ಸ್ ಇಂದ ಅವನೊಬ್ಬ ಎಸ್ಕೇಪ್ ಆಗಿದ್ದಾನೆ. ನಾಲ್ಕು ಮಕ್ಕಳು ಬಂದು ಕಾಡೊಳಗೆ ಬಿದ್ದಿದ್ದಾರೆ. ಅವರನ್ನ ಹುಡುಕುವಂತ ಕಾರ್ಯಾಚರಣೆಯಲ್ಲಿ ನಮ್ಮ ಟೀಮ್ ಇಳಿದಿದ್ದಾರೆ. ಆ, ಆಯ್ತು ಸರ್. ಆ ಮಕ್ಕಳು ಎಷ್ಟು ಸುಮಾರು ಎಷ್ಟು ಎತ್ತರದಿಂದ ಬಿದ್ದಿರ್ಬೋದು ಅಂತ ನೀವು ಹೇಳ್ತಾ ಇದ್ದೀರಾ? ನಮಗೆ ತಿಳಿದು ಬಂದಂಗೆ ಮಕ್ಕಳು ಬಂದು ಸುಮಾರು ನೂರ ನಲವತ್ತು ಅಡಿ ಎತ್ತರದಿಂದ ಬಿದ್ದಿದ್ದಾರೆ ಅಂತ ತಿಳಿದು ಬಂದಿದೆ. ಅದು ಮಧ್ಯ ಕಾಡಿನಲ್ಲಿ. ನಿಜವಾಗ್ಲೂ ಆ ಏರಿಯಾದಲ್ಲಿ ಹೋಗೋಕೆ ಸ್ವಲ್ಪ ಕಷ್ಟನೇ. ಆದ್ರೆ ನಾವು ಮಾಡೋಂಥ ಕೆಲಸನ ಮಾಡ್ತಾ ಇದ್ದೀವಿ. ಅಷ್ಟು ಎತ್ತರದಿಂದ ಬಿದ್ದಾಗ ನಮಗೆ ಸ್ವಲ್ಪ ಆ, ಹೇಗೆ ಹೇಳೋದಂತ ಗೊತ್ತಾಗ್ತಾ ಇಲ್ಲ, ಸ್ವಲ್ಪ ಕಷ್ಟನೇ. ಮನ್ಸು ಆ, ನಿಮಗೆ ಗೊತ್ತಾಗ್ತಾ ಇದೆಯಲ್ಲ, ಆ, ಅಷ್ಟು ಎತ್ತರದಿಂದ ಬಿದ್ದವರು ಹೇಗೆ ಅನ್ನೋದನ್ನ ನಾವು ಇನ್ನು ಅದನ್ನ ಜೀರ್ಣ ಮಾಡೋಷ್ಟು ಶಕ್ತಿನೂ ಇಲ್ಲ. ಅವರು ಹೆತ್ತವರಿಗೆ ನಮ್ಮ ಹೇಳೋದನ್ನ ಹೇಳಿದೀವಿ. ಅವರು ತುಂಬಾ ಅಳ್ತಾ ಇದ್ದಾರೆ. ಅವ್ರನ್ನ ಒಂದ್ ಕಡೆ ಕೂರ್ಸಿದೀವಿ. ನೀವು ಅವ್ರ ಹತ್ರ ಎಲ್ಲ ಹೋಗ್ಬೇಡಿ, ಏನು ಮಾತಾಡಬೇಡಿ, ಮೊದಲೇ ಅವರು ಟೆನ್ಷನ್ ಅಲ್ಲಿ ಇದ್ದಾರೆ.
ಆ, ಆಯ್ತು ಸರ್, ಹಂಗಂದ್ರೆ ನೀವು ಹೇಳ್ತಾ ಇರೋದ್ ಪ್ರಕಾರ ಮಕ್ಕಳು ಅಷ್ಟು ಎತ್ತರದಿಂದ ಬಿದ್ದಿದ್ದಾರೆ ಅಂತ ಹೇಳಿದ್ರೆ ಜೀವಂತವಾಗಿರೋದು ಕಷ್ಟ ಅಂತ ಹೇಳ್ತಾ ಇದ್ದೀರಾ? ಮೇ ಬಿ ಇರ್ಬೋದು, ಹೇಳಕ್ಕಾಗಲ್ಲ. ಆದ್ರೆ ನಾವು ಮಾಡೋಂಥ ಕಾರ್ಯನ ನಾವು ಮಾಡ್ತಾ ಇದ್ದೀವಿ. ಮಕ್ಕಳನ್ನ ಜೀವಂತವಾಗಿ ತರ್ಬೇಕನ್ನೋದೇ ನಮ್ಮ ಆಸೆನೂ ಸಹ. ಆ, ನೋಡ್ತಾ ಇದ್ದೀರಲ್ಲ ರಮ್ಯಾ, ಈಗಾಗಲೇ ಮಕ್ಕಳು ಏರ್ಬಲನ್ಸ್ ಕೆಳಗೆ ಬಿದ್ದು ಫೈವ್ ಅವರ್ಸ್ ಮೇಲೆ ಆಗಿದೆ.
ಎಷ್ಟು ಕತ್ಲಾಗ್ಬಿಡ್ತು, ನೋಡೋದಕ್ಕೆ ತುಂಬಾ ಹೆದರಿಕೆ ಆಗ್ತಾ ಇದೆ. ಏ Lily,
ಏನಚ್ಚು, ಯಾಕೆ ಹಿಂಗ್ ನೋಡ್ತಾ ಇದೀಯಾ?
ಅಲ್ಲ, ನಿನ್ನ ಹತ್ರ ಯಾವಾಗ್ಲೂ ಫೋನ್ ಇಟ್ಕೊಂಡಿರ್ತೀಯಲ್ಲ Lily, ನಿಮ್ಮ ಅಮ್ಮನ್ಗೆ ಫೋನ್ ಮಾಡು, ನಾವ್ ಈ ತರ ಕಾಡೊಳಗಿದ್ದೀವಿ ಅಂತ ನಮ್ಮನ್ನ ನೆನ್ಸ್ಕೊಂಡು ಅವ್ರು ಅಳ್ತಾ ಇರ್ತಾರೆ.
ವಾವ್, ಒಳ್ಳೆ ಐಡಿಯಾ ಅಚ್ಚು. ನನ್ಗೆ ತಲೆಗೆ ಹೋಗ್ಲಿಲ್ಲ. ತಡಿ, ನಾನು ಫೋನ್ ಮಾಡ್ತೀನಿ.
ಹ್ಮ್.
ಆ? ಅಚ್ಚು, ನನ್ ಫೋನು ಹೊಡೆದೋಗಿದೆ.
ಏನ್ ಹೇಳ್ತಾ ಇದೀಯ Lily? ಫೋನು ಒಡ್ದೋಗ್ಬಿಟ್ಟ?
ಹೌದಚ್ಚು, ಫೋನ್ ಹೊಡೆದೋಗಿದೆ. ಈಗ ಏನ್ ಮಾಡೋದು?
ಇಲ್ಲಿ ತೋರ್ಸು. ಹ್ಮ್, ಹೌದು, ಫೋನ್ ಒಡ್ದೋಗಿದೆ. ಇಲ್ಲಿ ತೋರ್ಸು, ಸರಿ ತೋರ್ಸು. ಟೈಮ್ ಮಾತ್ರ ತೋರಿಸ್ತಾ ಇದೆ ನೋಡು, ಸಂಜೆ ಐದೂವರೆ ಆಯ್ತು ಅಷ್ಟೇ.
ಹೌದಚ್ಚು, ಟಚ್ ಸ್ಕ್ರೀನು ವರ್ಕ್ ಆಗ್ತಾ ಇಲ್ಲ. ಟೈಮ್ ಮಾತ್ರ ಕಾಣ್ತಾ ಇದೆ ನೋಡು ಆ ಮೂಲೆಯಲ್ಲಿ.
ಛೆ, ಏನ್ ಕೆಲಸ ಆಗೋಯ್ತಲ್ಲ Lily.
ಹ್ಮ್ ಹೌದಚ್ಚು. ಅಚ್ಚು ನೋಡು, ಟೈಮ್ ಬರೇ ಐದೂವರೆ ಆಯ್ತು ಸಂಜೆ. ಎಷ್ಟು ಕತ್ಲಿದೆ ಅಲ್ಲ? ಅರೆ ಅಚ್ಚು Lily, ಸಂಜೆ ಆದ್ರೆ ಕಾಡ್ನಲ್ಲೆಲ್ಲ ಹಂಗೆ ಕತ್ಲು ತರನೇ ಇರತ್ತೆ ರಾತ್ರಿ ಆದಂಗೆ. ಇನ್ನು ರಾತ್ರಿ ಆಗ್ತಾ ಬಂತು ಅಂದ್ರೆ ಫುಲ್ಲು ಕತ್ಲು ಆಗ್ತೈತೆ ಗೊತ್ತಾ? ನೋಡು, ಈಗ್ಲೇ ತುಂಬಾ ಕತ್ಲಾಗ್ಬಿಡ್ತು.
ಹೌದು, ಇದೇ ತುಂಬಾ ಮರ ಎಲ್ಲ ಇದೆಯಲ್ಲ, ಅದಕ್ಕೆ ಇಷ್ಟೊಂದು ಕತ್ಲಾಗಿದೆ ಅಂತ ಬೇಗನೆ.
ಹ್ಮ್ ಹೌದು.
ನಮಗ್ ಮಾತ್ರ ಯಾಕೆ ಈ ತರ ಎಲ್ಲ ಆಗ್ತಾ ಇದೆ? ನಾವೀಗ ಇಲ್ಲಿಂದ ಹೆಂಗ್ ಹೋಗೋದು? ಹೊಟ್ಟೆ ಬೇರೆ ಹಶ್ವಾಗ್ತಾ ಇದೆ, ಏನ್ ಮಾಡೋದಂತ ಗೊತ್ತೇ ಆಗ್ತಾ ಇಲ್ಲ. ದೇವ್ರೇ ಕಾಪಾಡಪ್ಪ ಪ್ಲೀಸ್.
ಅಚ್ಚು, ಹಿಂಗೆ ಕುತ್ಕೊಂಡಿದ್ದೆ ಅಂದ್ರೆ ತುಂಬಾ ಹೊಟ್ಟೆ ಹಶ್ವಾಗತ್ತೆ, ಹಂಗೆ ಮಲ್ಕೊಳ್ಳೋಣ. ಓ ಮೈ ಗಾಡ್, ಎಷ್ಟು ತುಂಬಾ ಕತ್ಲಾಗಿದೆ, ಎಲ್ಲ ಕಪ್ ಕಪ್ಪಾಗಿ ಕಾಣ್ತಾ ಇದೆ, ಏನು ಕಾಣ್ತಾ ಇಲ್ಲ. ಇಲ್ಲಿ ಮಾತ್ರ ಎಷ್ಟು ಕತ್ಲಾಗಿದ್ಯಾ, ಇಲ್ಲ ಬೇರೆ ಕಡೆನೂ ಹೀಗೆ ಇದೆಯಾ ಅಂತ ನೋಡ್ಬೇಕು. ಓ ಮೈ ಗಾಡ್, ಇಲ್ಲಿ ಆದ್ರೂ ಪರವಾಗಿಲ್ಲ, ಅಲ್ಲಿ ತುಂಬಾ ಕತ್ಲಿದೆ, ನೋಡಿದ್ರೆ ತುಂಬಾ ಹೆದರಿಕೆ ಆಗ್ತಾ ಇದೆ. ಹಾ, ನಾನು ಇವ್ರ ತರ ಸುಮ್ಮನೆ ಮಲ್ಕೋಬಿಡ್ಬೇಕು.
Lily, Lily, ಏನ್ ಇವಳು ಮಲಗ್ಬಿಟ್ಲಾ ಅಂತ?
ಅಚ್ಚು, ಎಶ್ ಅಚ್ಚು, Lily ಆಲ್ರೆಡಿ ನಿದ್ರೆ ಮಾಡ್ಬಿಟ್ಲು ಗೊತ್ತಾ?
ಹೌದಾ? ಪಾಪ, ಅವಳಿಗೆ ತಲೆ ಕೊಡ್ತಾ ಬಿತ್ತಲ್ಲ, ಹಂಗಾಗಿ ತುಂಬಾ ಸುಸ್ತಾಗ್ಬಿಟ್ಲಾ ಅಂತ ಇಷ್ಟ ಬೇಗ ಮಲಗ್ಬಿಟ್ಲು.
ಎಶ್ ಅಚ್ಚು, ಯಾಕೆ ನಿಂಗೆ ನಿದ್ರೆ ಬರ್ಲಿಲ್ವಾ?
ಹ್ಮ್ ನಂಗೆ ತುಂಬಾ ಹೊಟ್ಟೆ ಹಶ್ವಾಗ್ತಾ ಇದೆ, ಅದಕ್ಕೆ ನಂಗೆ ನಿದ್ರೆನೇ ಬರ್ತಾ ಇಲ್ಲ.
ಅಚ್ಚು, ನೀನು ಗಡಿ ಗಡಿ ಹೊಟ್ಟೆ ಹಶ್ವಾಗ್ತೈತೆ ಹೊಟ್ಟೆ ಹಶ್ವಾಗ್ತೈತೆ ಅಂತ ಹೇಳ್ಬೇಡ ಆಯ್ತಾ? ನನ್ಗೆ ಇನ್ನ ಒಂಚೂರು ಹೊಟ್ಟೆ ಹಶ್ವಾಗ್ತಾ ಇಲ್ಲ. ನೀನ್ ಹೇಳ್ದಾಗ ಮಾತ್ರ ನಿಂಗೆ ಚೂರು ಚೂರು ಹೊಟ್ಟೆ ಹಶ್ವಾಗ್ತಾ ಇದೆ. ನೀನ್ ಹೇಳ್ತಾ ಇದ್ರೆ ನನಗೆ ತುಂಬಾ ಹೊಟ್ಟೆ ಹಶ್ವಾಗ್ಬಿಡುತ್ತೆ ಗೊತ್ತಾ?
ಏ ಹುಚ್ಚಿ, ಸ್ವಲ್ಪ ಸುಮ್ಮನೆ ಇದ್ಯಾ? ನಾನ್ ಮನೇಲಿದ್ದಾಗ ಹೆಂಗಿದ್ದೆ ಗೊತ್ತಾ? ಆ, ಬೆಳಗ್ಗೆ ಎದ್ ಬಂದ ತಕ್ಷಣ ನಮ್ಮಮ್ಮ ಒಂದ್ ಕಪ್ ಹಾರ್ಲಿಕ್ಸ್ ಬೂಸ್ಟ್ ಕೊಡ್ತಾರೆ ಗೊತ್ತಾ?
ಆ, ಅದು ಎಲ್ರ ಮನೆಯಲ್ಲೂ ಕೊಡ್ತಾರೆ, ನಿನಗ್ ಮಾತ್ರ ಕೊಡ್ತಾರಾ?
ನಾನ್ ಅದೇಳಕ್ ಬರ್ಲಿಲ್ಲ. ಹಂಗ್ ಕೊಡ್ತಾರೆ. ಆಮೇಲೆ ಒಂದ್ ಸ್ವಲ್ಪ ಬಿಟ್ಟು ತಿಂಡಿ ತಿಂತೀನಿ. ದೋಸೆನೋ ಏನಾದ್ರೂ ಪೂರಿನೋ ಅಮ್ಮ ಮಾಡಿರ್ತಾರೆ. ಒಂದ್ ಎರಡ್ ಮೂರ್ ದೋಸೆ ತಿಂದು ಹೋಗ್ತೀನಿ. ಮತ್ತೆ ಸ್ಕೂಲ್ಗೆ ಹೋದ್ಮೇಲೆ ಆಮೇಲೆ ಸ್ನಾಕ್ಸ್ ಪೀರಿಯಡ್ ಅಂತ ಬಿಡ್ತಾರೆ. ಆಗ ನಾನು ಫ್ರೂಟ್ಸ್ ಎಲ್ಲ ತಿಂತೀನಿ. ಅದಾದ್ಮೇಲೆ ಮಧ್ಯಾಹ್ನ ಲಂಚ್ ತಿಂತೀನಿ. ಅದಾದ್ಮೇಲೆ ಸ್ಕೂಲಿಂದ ಬಂದ್ಮೇಲೆ ಅಮ್ಮ ಏನಾದ್ರೂ ಸ್ನಾಕ್ಸ್ ಕೊಡ್ತಾರೆ, ಅದ್ ತಿಂತೀನಿ. ಮತ್ತೆ ಒಂಚೂರು ಆರು ಗಂಟೆ ಆಗುವಾಗ ಏನಾದ್ರೂ ತಿಂಡಿ ಮಾಡ್ಕೊಡಮ್ಮ ಅಂತ ಹೇಳಿದ್ರೆ ಮತ್ತೆ ಏನಾದ್ರೂ ಒಂದ್ ಮಾಡ್ಕೊಡ್ತಾರೆ, ಅದನ್ನು ತಿಂತೀನಿ. ಮತ್ತೆ ರಾತ್ರಿ ಆಗುವಾಗ ಊಟ ಮಾಡ್ತೀನಿ. ಮತ್ತೊಂದ್ ಕಪ್ ಹಾಲು ಕುಡಿತೀನಿ ಗೊತ್ತಾ? ಇಷ್ಟೆಲ್ಲ ತಿನ್ನೋಳಿಗೆ ಏನಿಲ್ಲ ಅಂತ ಹೇಳಿದ್ರೆ ಹೊಟ್ಟೆ ಹಸ್ವಾಗಲ್ವಾ?
ಇಷ್ಟೆಲ್ಲ ತಿಂಬಿಟ್ಟು ಕೇಳಿದೆ ಏನು ತಿನ್ನೋದಿಲ್ಲ ಅಂತ ಹೇಳ್ತೀಯಾ ಡುಮ್ಮಿ?
ನಾನಾದ್ರೂ ಇಷ್ಟು ತಿಂತೀನಿ ಅಂತ ನಿಜ ಹೇಳ್ತಾ ಇದ್ದೀನಿ. ನೀನೆಲ್ಲ ಕೇಳಿದ್ರೆ ಹೋ ನೋ, ನಾನೆಲ್ಲ ಅಷ್ಟು ತಿನ್ನೋದೇ ಇಲ್ಲ ಅಂತ ಹೇಳ್ತೀಯ ಗೊತ್ತಾ?
ಹೇ ಯು ಡುಮ್ಮಿ, ನೀನು ನನ್ ತರನೇ ಆಕ್ಟ್ ಮಾಡಿ ಹೇಳ್ತಾ ಇದೀಯಾ?
ನಿಜ ತಾನೇ ಹೇಳ್ತಾ ಇದ್ದೀನಿ. ನೀನು ನನಗಿಂತ ಒನ್ ಟು ಡಬಲ್ ತಿಂತೀಯ ಗೊತ್ತಾ? ಅದೇ ನೋಡ್ ಹೆಂಗಿದ್ಯಾ ಅಂತ, ನಾಯಿ ಹೊಡಿ ಅಂತ ಕೋಲ್ ತರ ಇದೆಯಾ.
ಹೋ ಗಾಡ್, ಏ ಅಚ್ಚು, ನೀನು ನನ್ನನ್ನು ನೋಡಿ ನಾಯಿ ಹೊಡೆಯೋ ಕೋಲ್ ತರ ಇದೆಯಾ ಅಂತ ಹೇಳ್ತಾ ಇದೀಯಾ? ಆ ಏನ್ ಅನ್ಕೊಂಡಿದ್ಯಾ ನೀನು?
ಬಾಯ್ ಮುಚ್ಕೊಂಡ್ ಮಲ್ಗೋ, ಸುಮ್ನೆ ಇಲ್ದೆ ವಟ ವಟ ಅಂತ ಬಾಯ್ ಹೊಡಿತಾ ಇದ್ದಾಳೆ. ಛೀ ಯಪ್ಪಾ, ಈ ಕಡೆ ಬೇರೆ ಹೊಟ್ಟೆ ಹಸ್ವಾಗ್ತಾ ಇದೆ. ಇವಳೊಬ್ಳು ಸುಮ್ನೆ ಟಾರ್ಚರ್ ಮಾಡ್ತಾ ಇದ್ದಾಳೆ, ಏನ್ ಮಾಡೋದು?
ಅರೆ ಅಚ್ಚು, ಸ್ವಲ್ಪ ಸೈಲೆಂಟ್ ಆಗಿ ಮಲ್ಗು. ಏನಾದ್ರೂ ಈಚೆ ಬಂತು ಅಂದ್ರೆ ನಮ್ದಕ್ಕೆ ನೋಡಿ ಈ ಕಡೆ ಬಂದ್ಬಿಡುತ್ತೆ ಆಮೇಲೆ.
ಆ, ಆ, ಸರಿ ಸರಿ, ಸೈಲೆಂಟ್ ಆಗಿದ್ದೀನಿ.
ಅರೆ ಅಚ್ಚು, ಸೈಲೆಂಟ್ ಆಗಿರು, ಏನು ಮಾತಾಡ್ಬೇಡಿ ಆಯ್ತಾ? ಅಲ್ಲೇನೋ ಆನೆ ನಡ್ಕೊಂಡ್ ಬರಂಗೆ ಕಾಣ್ತೈತೆ ನನ್ಗೆ.
ಹೌದಾ, ನಿನಗೆ ಕಾಣ್ತಾ ಇದೆಯಾ? ನನ್ಗೇನು ಕಾಣ್ತಾ ಇಲ್ಲ, ಕಕ್ಕ ಬರಂಗ್ ಆಗ್ತಾ ಇದೆ ನನ್ಗೆ.
ಅರೆ ಅಚ್ಚು, ನಮ್ದಕ್ಕೆ ಮನೇಲಿ ಪಪ್ಪ ಅಮ್ಮ ಐತಲ್ಲ, ಹೌದು ಪುಣ್ಯ ಮಾಡಿತೆ. ಇಲ್ಲಾಂದ್ರೆ ಆನೆ ಕಾಲಲ್ಲಿ ನಾವೆಲ್ಲ ನಾಲ್ಕು ಜನ ಪ್ರಾಣ ಬಿಡ್ತಾ ಇದ್ವಿ.
ಹೌದು, ಇನ್ನು ಏನೇನ್ ನೋಡ್ಬೇಕಂತ ಇದೆಯೋ ಏನೋ ಗೊತ್ತಿಲ್ಲ. ಇನ್ ಸ್ವಲ್ಪ ಏನಾದ್ರೂ ನಾವು ಮಾತಾಡ್ತಾ ಇದ್ವಿ ಅಂದ್ರೆ ಅಷ್ಟೇ, ಆನೆ ಸೊಂಡ್ಲಲ್ಲಿ ಎತ್ತು ಕೆಳಗಾಗ್ತಾ ಇತ್ತು. ಏನೋ ನಮ್ಮ ಅಪ್ಪ ಅಮ್ಮ ಮಾಡಿದ ಪುಣ್ಯದಲ್ಲಿ ನಾವೀಗ ಬಚಾವಾಗ್ಬಿಟ್ವಿ. ಹೆದರಿಕೆ ಆಗ್ತಾ ಇದೆ ನನಗೆ.
Lily, Lily,
reshma, ಅವಳನ್ನ ಎಬ್ಸ್ಬೇಡ.
ಯಾಕೆ ಅಚ್ಚು?
ಪಾಪ reshma, ಲಿಲ್ಲಿನ ಎಬ್ಬಿಸ್ಬೇಡ. ಅವಳಾದ್ರೂ ಸ್ವಲ್ಪ ಹೊತ್ತು ನೆಮ್ಮದಿಯಾಗಿ ನಿದ್ರೆ ಮಾಡ್ಲಿ. ಅವಳಿಗೆ ತಲೆಗೆ ಹೊಡ್ತಾ ಬಿತ್ತಲ್ಲ, ಅದಕ್ಕೆ ಅವಳು ಇಷ್ಟು ಬೇಗ ಮಲಗಿದಾಳೆ. ಇಲ್ಲಾಂದ್ರೆ ಅವಳು ಇಷ್ಟೊತ್ತಿಗೆ ಮಲ್ಗೋದೇ ಇಲ್ಲ ಗೊತ್ತಾ?
ಹ್ಮ್ ಹೌದು.
ಸರಿ, ಹಂಗಂಗೆ ನಾವು ಮಲ್ಕೊಳ್ಳೋಣ ಆಯ್ತಾ? ನಾಳೆ ಬೆಳಗ್ಗೆ ಎದ್ದೊಳ್ತೀವೋ ಇಲ್ವಾ ಯಾರಿಗ್ ಗೊತ್ತು, ಆ ದೇವರಿಗೆ ಗೊತ್ತು. ಎಲ್ಲ ಆ ದೇವರೇ ಕಾಪಾಡ್ಬೇಕು.
ಹ್ಮ್.